ಹಲೋ.
ಹಾಂ ಹೇಳು ಆಕಾಶ್.
ಪೂಜಾ, ಏನು ಮಾಡ್ತಾಯಿದ್ದಿ?
ಏನಿಲ್ಲಪ್ಪ, ಮನೇಲಿದ್ದೆ.
ಅತ್ತೆ ಮಾವ?
ಅಪ್ಪ ಎಲ್ಲ ಹೊರಗಡೆ ಹೋಗದೆ, ಅಮ್ಮ ಅಡುಗೆ ಮಾಡ್ತೈತೆ. ಯಾಕೆ?
ಹಾಂ, ಹಂಗ ಒಂದು ಸ್ವಲ್ಪ ಹೊರ್ಗಡೆ ಬೈಲಿ.
ಎಲ್ಲಿದ್ಯಾ?
ಹೊರ್ಗಡೆಗೆ ಬೈಗ, ನಿನಗೆ ಗೊತ್ತಾಯ್ತದೆ.
ಓ, ಏನಪ್ಪ ಆಕಾಸು? ಆಕಾಶ್ ಏನು?
Pooja, I love you.
Akash, ಏನು ತಲೆ ಕೆಟ್ಟಿದ್ದು ನಿನಗೆ? ಹೇಳು ಮೇಕೆ ನೋಡು, ಯಾರನ್ನು ನೋಡ್ಗಿಡರು?
ಪೂಜಾ ನೋಡು, ನೀನು ಅಷ್ಟೇ ನನ್ನ ತುಂಬ ಇಷ್ಟಪಡ್ತಿದ್ದೆ. ನಿನ್ನ ತಲೆಗೆ ಏಟ್ ಬಿದ್ದಿದ್ರಿಂದ ಏನೋ ಮರ್ತೋಗಿದ್ದೆ ನೀನು. ನಿಜವಾಗ ನೀನು ಎಷ್ಟು ಇಷ್ಟಪಡ್ತಿದ್ದೆ ಗೊತ್ತಾ? ನೋಡು, ನಿನ್ನ ಅಮ್ಮ ಅಂತೀನಿ, ಇಲ್ಲ ಅಂತ ಅನ್ಬೇಡ. ನಾನು ನೀನು ಯಾವಾಗ ಬಂದೋ, ನೀನು ಯಾವಾಗ ಬಂದೇ ಇಲ್ಲ, ನೀನು ಯಾವಾಗ ಕಳ್ದೋಗಿದ್ದೋ ಆಗ್ಲಿಂದನೂ ಅಷ್ಟೇ. ನಿನ್ನ ಮೇಲೆ ಎಷ್ಟು ಪ್ರೀತಿ ಇತ್ತು ಅಂತ ನೀನು ಕಳ್ದೋದ್ಮೇಲೆ ಗೊತ್ತಾಯಿತು. ನೀನು ಎಷ್ಟು ಮಿಸ್ ಮಾಡ್ಕೊಂಡೆ ಗೊತ್ತಾ? ನೀನು ಮತ್ತೆ ಬತ್ತಿ ಅಂತ ನಾನು ಕನ್ಸು ಮನ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ನೀನು ಬಂದೆ ನೋಡು, ಪ್ಲೀಸ್ ನಿನ್ನ ಕೈ ಮುಗಿತೀನಿ, ಇಲ್ಲ ಅಂತ ಅನ್ಬೇಡ. ನಾನು ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೇವನಿ. I love you Pooja.
Akash ಹೇಳು, ನೀನು ಹೇಳು ಪ್ಲೀಸ್. ಆಕಾಶ್ ನೋಡು, ಯಾರು ನೋಡು ತಪ್ಪು ತಿಳ್ಕೊತಾರೆ. ಎದಳು ನೀನು ನೋಡು ಆಕಾಶ್, ಪ್ಲೀಸ್ ಹೇಳು.
ಇಲ್ಲ ಪೂಜಾ, ನೀನು ಒಪ್ಕೊಳ್ಳೋ ಗಂಟ ನಾನು ಹೇಳೋದಿಲ್ಲ ಮೇಕೆ.
ಆಕಾತು ಯಾವಾಗ ಬಂದಪ್ಪ?
ಅತ್ತೆ, ಈಗ ಬಂದೆ.
ತಂದಾಗಿದೀಯಾ? ಅದೇ ಕಣ್ಕೂತಿದಿ, ಎದಳು ಮ್ಯಾಕೆ, ಎದಳು ಮಗ.
ಅತ್ತೆ, ಪೂಜನ್ಗೆ ಅಂದ್ಬಿಟ್ಟು ತಂದೆ ಇಸ್ಕತ್ತೆ ಇಲ್ಲ.
ಹೌದಾ? ಅದಕ್ಕವ ಇಟ್ಕೋ ಪಾಪ, ಅವ ಇದ ತೂರ್ದಿಂದ ಉತ್ತಂದದೆ ಇಟ್ಕೋಬೇಕು ತಾನೆ, ಇಟ್ಕೋ. ಅವ್ನ ಹಂಗೆ ಕೊದು ಮಗ.
ಅತ್ತೆ ಬಿಡತ್ತೆ, ನಾನು ಪೂಜನ್ ಕೊಡ್ತೀನಿ.
ಅಯ್ಯೋ, ನಂಗೆ ಕೊತ್ರೆ ಏನಾಗದು? ಕೊದಪ್ಪ ಇಲ್ಲಿ ಕೊದು. ಯಾಕಪ್ಪ, ಮಂದಿನ ಓದದ? ಮಂದಿನ ಓದದ ಮಗ?
ಹಾಂ, ಇಲ್ಲ ಕಣತ್ತೆ.
ಮತ್ತೆ ಅದೇ ಕಣ್ ಕೂತಿದೆ, ಹಂಗೆಲ್ಲ ಕುತ್ಕೋಬೋದು ಕಣಪ್ಪ. ತಕ್ಲು ಬಕ್ಲು ಹಾಕೊಂಡ್ ಕುತ್ಕೋಬೇಕು ತಾನೆ ನೀನು. ತರಿ ಹಂಗಿದ್ದದು ತಂದಾಗಿದ್ದದ ಅನ್ನ ಅದ್ದಿ, ಆಮೇಲೆ ಅಪ್ಪ ಎಲ್ಲ ತಂದಾಗಿದ್ದಾರಪ್ಪ.
ಹ್ಞೂ ಅತ್ತೆ, ಎಲ್ಲ ಚೆನ್ನಾಗವ್ರೆ.
ಮತ್ತೆ ಮದ್ವೆ ಏನಾಯ್ತು? ಮದ್ವೆ ಕತೆ?
ಹಾಂ, ಮದುವೆ ಕ್ಯಾನ್ಸಲ್ ಆಯಿತು.
ಆಕಾಶ್, ಯಾಕೆ ಕ್ಯಾನ್ಸಲ್ ಆಯ್ತು?
ಅದೊಂದು ದೊಡ್ಡ ಕತೆ, ಈಗ ಯಾಕೋ ಹೇಳಕ್ಕೆ ಮನ್ಸಿಲ್ಲ ಬಿಡು.
ಅಯ್ಯೋ ತರಿಬೋದು, ಅದಕ್ಕಪ್ಪ ಅದಕ್ಕೆ ಬೇಜಾರ್ ಮಾತ್ಕತೆ ಇದೆಯಲ್ಲ, ಏನಾಯ್ತು? ನಾನು ನನ್ ಕೂತಿ ಹೇಳಕ್ಕೆ ಬೇಜಾರ ತಂದ್ಕೋತವ ನಿನ್ಗೆ? ನಾನೇನ್ ಬೇರೆ ಯಾರ ನಿಮ್ಮ ಅತ್ತೆ ತಾನೇ? ಅದೇನು ಹೇಳು ಮಗ.
ಅತ್ತೆ, ಏನಿಲ್ಲ ಬಿಡಿ.
ತರಿ ಬಾ, ಆಯ್ತು, ಕಾಪಿ ಕಟ್ಕೋತಾನು ಬಾ.
ಪೂಜಾ, ಏನು ಪೂಜಾ ಇದು?
ಏನು ಆಕಾಶ್, ನೀನು ಆಡ್ತಾರ ನನ್ಗೆ ಅರ್ಥ ಆಯ್ತಾ ಇಲ್ಲ ನೋಡು. ಯಾಕೆ ಏನಾಯ್ತು? ನೀನು ನಿಖಿತನ ಇಷ್ಟಪಟ್ಟ ಮದುವೆ ಆಯ್ತಿದ್ದು, ಯಾಕೆ ಮದುವೆ ಕ್ಯಾನ್ಸಲ್ ಆಯ್ತು?
ಅವಳ ಕ್ಯಾರೆಕ್ಟ್ರು ಸರಿ ಇಲ್ಲ ಅವಳು. ಥೂ, ನನ್ನ ಜೀವನನೇ ಹಾಳಾಗೋಯ್ತು ಅವಳಿಂದ. ಪ್ಲೀಸ್ ಪೂಜಾ, ನೋಡು, ನಿಜವಾಗ್ಲೂ ನಿನ್ನ ಮನ್ಸಲ್ಲಿ ನನ್ನ ಬಗ್ಗೆ ಪ್ರೀತಿ ಅದೇ. ಮನ್ಸಲ್ಲಿ ನೀನು ಒಂದ್ಸತಿ ಓಪನ್ ಮಾಡಿ ನೋಡ್ಕೊ ನೀನು, ನಿನಗೆ ಅರ್ಥ ಆಯ್ತದೆ ಆ ಮನ್ಸಲ್ಲಿ ನಾನು ಇವ್ನಿ ಅಂತ.
ನೋಡು ಆಕಾಶು, ನನ್ಗೆ ಹಳೇದಂತೂ ಯಾವುದೂ ನೆನಪಿಲ್ಲ. ನಿನ್ನ ಬಗ್ಗೆ ನಂಗೆ ಯಾವತ್ತೂ ಆ ಥರ ಫೀಲು ಹುಟ್ಟಿಲ್ಲ. ದಯವಿಟ್ಟು ನೋಡು, ಪದೇ ಪದೇ ನೀನು ಅದು ವಿಷಯ ಮಾತಾಡೋ ನಂಗೆ ಇಷ್ಟ ಆಯ್ಕಿಲ್ಲ. ನನ್ನ ಮನ್ಸಲ್ಲಿ ಹುಟ್ಬೇಕು ತಾನೆ ನಿನ್ನ ಮೇಲೆ ಪ್ರೀತಿ, ಹುಟ್ಟನ್ ಹೆಂಗೆ ನಿನ್ನ ಪ್ರೀತಿಸ್ತೀನಿ ಅಂತ ಹೇಳೋಕ್ಕಾಯ್ತದೆ? ಅದಲ್ದೇ ನನಗೆ ನಮ್ಮ ಅಪ್ಪ ಅಮ್ಮ ನನಗೆ ಬಹಳ ಮುಖ್ಯ. ನಮ್ಮಪ್ಪ ಈ ಮದುವೆ ಮಾಡ್ತಿರೋದು ಬಹಳ ಖುಷಿಯಿಂದ ಮಾಡ್ತಾವ್ರೆ. ನನಗೂ ಅಷ್ಟೇ, ನನ್ನ ಮನ್ಸಲ್ಲಿ ಯಾರು ಇಲ್ದ ಹೊತ್ತಿಗೆ ನಮ್ಮಪ್ಪ ಯಾರನ್ನು ಮದುವೆ ಮಾಡಿದ್ರು ಸರಿನೇ ಅನ್ಕೊಂಡು ನಾನು ಖುಷಿ ಖುಷಿಯಿಂದ ಮದುವೆ ಆಯ್ತವ್ನಿ. ನೋಡು, ನಿಖಿತ ಅಲ್ದಾರೆ ಇನ್ಯಾರು ಸಿಕ್ಕೇ ಸಿಗ್ತಾರೆ. ನೀನು ಚೆನ್ನಾಗಿಲ್ವಾ, ಓದಿಲ್ವಾ, ಆಸ್ತಿ ಬದುಕಟ ಏನೂ ಇಲ್ವಾ, ಎಲ್ಲ ಚೆನ್ನಾಗದೆ, ಅಚ್ಚುಕಟ್ಟಾಗಿ ಸೇರ್ಕ ಯಾರು ಆಗಲಿ ನಿಂಗೆ ಸಿಕ್ಕೇ ಸಿಗ್ತಾರೆ, ನಿನ್ನ ಜೀವನ ಚೆನ್ನಾಗಿರ್ತದೆ. ನೋಡು, ನನ್ನ ಭಾವನೆಲಂತೂ ನನ್ನ ಮನ್ಸಲ್ಲಂತೂ ನೀನಿಲ್ಲ. ಸುಮ್ಮನೆ ನೀನು ಈ ಥರ ಬಲವಂತ ಮಾಡಬೇಡ ನನಗೆ. ಇವೆಲ್ಲ ನೋಡಿದ್ರೆ ನನಗೊಂಥರ ಅನಿಸುತ್ತೆ.
ಪೂಜಾ, ನಿಂದ ಅಮ್ಮಯ್ಯಕನ್ ಪೂಜಾ, ಹಂಗೆ ಮಾತ್ರ ಅನ್ಬೇಡ ನೀನು, ಹಂಗೆ ಮಾತ್ರ ಅನ್ಬೇಡ. ನೋಡು, ನಾನು ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತಾ ಇದ್ದೀನಿ. ನೋಡು, ನೀನು ಈಗ ನಿಖಿತನ್ ಬಿಟ್ಬಿಟ್ಟವನಲ್ಲ, ಅದಕ್ಕೆ ಹಂಗೆ ಅಂತವನೇ ಅನ್ಬೋದು ನೀನು. ದೇವ್ರನಿಗೆ ಅದು ನನ್ನ ಉದ್ದೇಶ ಅಲ್ಲ. ನೀನು ಯಾವಾಗ ನೀನು ಒಳಗೆ ಬಿದ್ದೋ ಆ ತಾವಿಂದನೂ ನಿನ್ನ ಎಷ್ಟು ಮಿಸ್ ಮಾಡ್ಕೊಂಡೆ ಅಂತ ನನಗೆ ಗೊತ್ತು. ನಾನು ಇನ್ನೊಂದು 2 ವರ್ಷ ಮದುವೆ ಆಗೋದೇ ಬೇಡ, ಯಾವ ಮದುವೆ ಸವಾಸನೇ ಬೇಡ ಅಂತಲೇ ಅಂದ್ಕೊಂಡಿದ್ದೆ ನಾನು. ನಿನ್ಗೆ ಗೊತ್ತಾ, ನಿನಗೆ ನಿನ್ನ ಮರೆಯೋದು ಎಷ್ಟು ಕಷ್ಟಪಟ್ಟೆ ನಾನು ಅಂತ. ಮರೆಯೋಕ್ಕಂತೂ ಸಾಧ್ಯನೇ ಆಗಲಿಲ್ಲ. ಏನೋ ದೇವ್ರದಾಗಿಂದ ಮತ್ತೆ ಬದುಕು ಬಂದೆ ನೀನು, ಒಂದು ಹೊಸ ಜೀವನ ಸಿಕ್ತು ನಿನಗೆ. ಇದಕ್ಕಿಂತ ಇನ್ನೇನು ಬೇಕು ಖುಷಿಯಾಗಿರೋದು ಅನ್ನೋ ಅಷ್ಟೊತ್ತಿಗೆ ನನಗೆ ಎಂಗೇಜ್ಮೆಂಟ್ ಆಗೋಗಿತ್ತಲ್ಲ ಅನ್ಕೊಂಡು ನಾನು ಆಯಿತು ಏನೋ ಅವಳು ಒಂದು ಹೆಣ್ಣು ಅವಳು ಬಾಳು ನಾವು ಯಾಕೆ ಹಾಳು ಮಾಡಬೇಕು, ಅವಳು ಒಂದು ಹೆಣ್ಣಲ್ವ ಅಂದ್ಕೊಂಡು ನಾನು ಅತ್ತಾಗ ಹೋಗ್ಲಿ ಅಂತ ಸುಮ್ಮನಿದ್ದೆ. ಆದರೆ ಈ ಥರ ಮೋಸ ಮಾಡ್ತಾಳೆ ಅಂತ ನನಗೆ ಗೊತ್ತಿತ್ತಿಲ್ಲ. ಈಗ ಗೊತ್ತಾದ್ಮೇಲಂತೂ ನನಗೆ ನಿಜವಾಗ್ಲೂ ನಿನ್ನೂ ಕಳ್ಕೊಬಿಡ್ತೀನಿ ನಾನು ಅಂತ ಅನ್ಸ್ಬಿಡ್ತು. ಪ್ಲೀಸ್ ಪ್ಲೀಸ್ ಪೂಜಾ, ನೋಡು ನಿನ್ನ ರಾಣಿ ನೋಡ್ಕೊಳಂಗೆ ನೋಡ್ಕೊತೀನಿ. ನನಗೆ ಗೌರ್ಮೆಂಟ್ ಕೆಲಸ ಇಲ್ದಾರು ಸಿಕ್ಕಿಲ್ಲ ನೋಡು, ನಾವು ದುಡಿಬೇಕಾದ ಅವಶ್ಯಕತೆನೇ ಇಲ್ಲ. ನಮ್ಮ ಅಜ್ಜಿ, ನಮ್ಮ ತಾತ, ನಮ್ಮ ಅಪ್ಪ ಅಮ್ಮ ಬೇಕಾದಷ್ಟು ಸಂಪಾದನೆ ಮಾಡವ್ರೆ, ಅಷ್ಟೇ ಸಾಕು ನಮಗೆ. ಅದನ್ನೇ ನೋಡ್ಕೊಂಡು ಹೋದ್ರೆ ಸಾಕು, ನಿನಗೆ ಗೊತ್ತು ಅಲ್ವಾ, ಯಾವುದು ಬೇಡ ನನಗೆ. ಪ್ಲೀಸ್ ಪೂಜಾ, ಅರ್ಥ ಮಾಡ್ಕೊ ಪೂಜಾ. ನೋಡು, ನನ್ನ ಪ್ರೀತಿ ನೀನು ನಿರಾಕರಿಸ್ಬೇಡ. ನಾನು ಎಲ್ಲ ಕಳ್ಕೊಂಡು ಬಂದಿದ್ದೀನಿ ಇವತ್ತು. ನಿನ್ನ ಬಿಟ್ರೆ ನನಗೆ ಇನ್ಯಾರೂ ನನಗೆ ಇಷ್ಟ ಆಯ್ಕಿಲ್ಲ ನನಗೆ.
ನೋಡಕಾಸು, ನನಗೂ ಭಾವನೆಗಳು ಅಂತ ಅದೇ. ನನ್ನ ಮನ್ಸಲ್ಲೂ ಪ್ರೀತಿ ಅಂತ ಹುಟ್ಟಿದ್ರೆ ಏನಾದ್ರು ಹೇಳ್ಬೋದು. ಸುಮ್ಮ ಸುಮ್ಮನೆ ನನಗೆ ಹೆಂಗೆ ನನ್ನ ನಿಜವಾಗ್ಲೂ ನೀನು ನೋಡೋ ನನಗೆ ಯಾವ ಥರ ಭಾವನೆನೂ ನನಗೆ ಹುಟ್ತಾ ಇಲ್ಲ ನನಗೆ. ದಯವಿಟ್ಟು ನೀನು ಕಾಲು ಕಟ್ಕೊತೀನಿ, ನಿನ್ನ ಕೈನಾರೇ ಮುಗಿದ್ಬಿಡ್ತೀನಿ. ದಯವಿಟ್ಟು ನೋಡು, ನನ್ನ ಮಾತು ಕೇಳು, ನನ್ನ ಸುದ್ದಿಗೆ ಬರ್ನೇ ಬೇಡ ನೀನು. ನಮ್ಮ ಅಪ್ಪ ಅಮ್ಮನ ಖುಷಿ ನನಗೆ ಮುಖ್ಯ. ಅವರು ಖುಷಿ ಖುಷಿಯಿಂದ ಮದುವೆ ಮಾಡ್ತಾವ್ರೆ. ಅವ್ರು ಎಲ್ಲಿಗಾರು ಮಾಡಲಿ, ಯಾರನ್ನಾರು ಮಾಡಲಿ, ಅವ್ನು ಗೌರ್ಮೆಂಟ್ ಕೆಲಸದಲ್ಲ ಅವನೇ, ಅದೆಲ್ಲ ನನ್ನ ಮನ್ಸಲ್ಲಿಲ್ಲ ಆಯಿತಾ. ನನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು ನನಗೆ. ಹಸ್ಕೊಂಡೇ ಇರೋದ ಪ್ರೀತಿ ಅನ್ನೋದೇ ಭಾಳ ಮುಖ್ಯ ಆಗಿರೋದು. ಅಂದರೆ ನಮ್ಮ ಅಪ್ಪ ಇಷ್ಟು ಖುಷಿಯಿಂದ ಮದುವೆ ಮಾಡ್ತೈತೆ, ಅದಲ್ದೇ ನೀನು ನೋಡೋದು ನನಗೆ ಅನ್ಸೋದು ಇಲ್ಲ. ಪ್ಲೀಸ್ ಆಕಾಶ್, ನೋಡು, ದಯವಿಟ್ಟು ನೀನು ಬೇಜಾರು ಮಾಡ್ಕೋಬೇಡ. ನಿನಗೆ ಬೇಜಾರು ಮಾಡಬೇಕು ಅನ್ನೋದು ನನ್ನ ಉದ್ದೇಶ ಅಲ್ಲ. ಅದು ನಾನು ನನ್ನ ಮನಸ್ಸು ವಿರೋಧವಾಗೂ ನಡ್ಕೊಳಕ್ಕಾಯ್ಕಿಲ್ಲ ಅಲ್ವಾ? ಪ್ಲೀಸ್ ನೀನು ಅರ್ಥ ಮಾಡ್ಕೋ ಆಕಾಶು.
ಪ್ಲೀಸ್ ಹಂಗೆ ಅನ್ಬೇಡ ಕಣೆ, ನಿಂದ ಅಮ್ಮೇ ಪೂಜಾ. ಪೂಜಾ, ನಿನ್ನ ಕೈ ಮುಗಿತೀನಿ ನೋಡು, ನೀನು ಬಿಟ್ಬಿಟ್ಟಿರೋಕ್ಕಾಯ್ಕಿಲ್ಲ ನನಗೆ.
ಪ್ಲೀಸ್ ಆಕಾಶ್, ನಿಂದ ಅಮ್ಮ ಅರ್ಥ ಮಾಡ್ಕೊ ನೀನು. ನೋಡು, ನೀನು ವಿದ್ಯಾವಂತ ಬುದ್ಧಿವಂತ, ನಿನಗೆಲ್ಲ ಗೊತ್ತು. ದಯವಿಟ್ಟು ಅರ್ಥ ಮಾಡ್ಕೊ. ನಮ್ಮ ಅಪ್ಪ ಅಮ್ಮ ವಿರೋಧವಾಗಿ ನಾನು ಯಾವುದೇ ಕಾರಣಕ್ಕೂ ಒಯ್ಕಿಲ್ಲ.
ಯಾಕೆ ಹಂಗೆ ಅಂತಿದ್ದಿ ನೋಡು, ಅತ್ತೆ ಮಾವನಿಗೂ ತುಂಬ ಇಷ್ಟ ಆಗಿತ್ತು ನನಗೆ ಮದುವೆ ಮಾಡೋಕ್ಕೆ.
ನೋಡು ಆಕಾಶ್, ನನಗೆ ಇಷ್ಟ ಇಲ್ಲ ಅಂತ ಹೇಳ್ತೇವೆ, ಎಷ್ಟು ಸತಿ ಹೇಳ್ಬೇಕು ನಿನಗೆ? ಅರ್ಥ ಮಾಡ್ಕೊ.
ಓ ಆಕಾಶ್, ಅವ ಚೆನ್ನಾಗಿದ್ದೀರಾ? ಕಣಪ್ಪ ಚೆನ್ನಾಗಿವ್ನಿ, ನೀನು ಹೆಂಗಿದ್ದಿ? ಮನೇಲೆಲ್ಲ ಚೆನ್ನಾಗಿದ್ದಾರಾ? ಹ್ಞೂ ಮಾವ, ಎಲ್ಲ ಚೆನ್ನಾಗವ್ರೆ. ಓ ಏನಪ್ಪ ಯಾಕೊಂಥರ ಇದೆಯಲ್ಲ? ಅದ ಏನೂ ಇಲ್ಲ ಮಾವ. ಮದುವೆ ಯಾವಾಗ? ಎಲ್ಲಿ ಮಾವ ಮದುವೆ? ಅವಳ ಬುದ್ಧಿ ತೋರ್ಸಿದ್ಲಲ್ಲ, ಅವ್ನು ಯಾವನ್ ಕುಟೋ ಫೋನಲ್ಲಿ ಮಾತಾಡ್ಬಿಟ್ಟು ಫೋಟೋ ಗೀಟೋ ತೆಗೆಸ್ಕೊಂಡು ಎಲ್ಲ ರಂಪಿಡ್ದೋಗಿ ಮದುವೆ ಕ್ಯಾನ್ಸಲ್ ಆಯ್ತಲ್ಲ. ಏನು ಹೇಳ್ತಿದ್ದಿ ಮಗ ನೀನು? ಹ್ಞೂ ಮಾವ, ಮದುವೆ ಕ್ಯಾನ್ಸಲ್ ಆಯಿತು. ಯಾವನ್ನ ಪ್ರೀತಿಸಿದ್ಲಂತೆ, ಅವನು ಫೋಟೋ ಸಮೇತ ಸಾಕ್ಷಿ ಸಮೇತ ಕಳಿಸ್ತದ ನಾನು ವಾಟ್ಸಪ್ಗೆ, ಎಲ್ಲರಿಗೂ ತೋರಿಸ್ದೆ. ಇನ್ನು ಗೊತ್ತಿದ್ವಿ ಅಳ್ಳಗೆ ಬಿಡಕ್ಕದ ಮಾವ. ಅವಳು ಸರಿ ಇಲ್ಲ ಅಂದಮೇಲೆ ಇನ್ಯಾಕೆ ಮಾಡ್ಕೋಬೇಕು ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡ್ದು. ಅಲ್ಲ ನೋಡಕ್ಕೆ ಸೈಲೆಂಟ್ ಆಗೋದಲ್ಲ ಹುಡುಗಿ, ನೋಡಕ್ಕೆ ಸೈಲೆಂಟ್ ಆಗೋಳ ಅಷ್ಟೇ, ಮಾಡೋದೆಲ್ಲ ಇಂಥ ಕೆಲಸನೇ. ಸರಿ ಬೇಜಾರು ಮಾಡ್ಕೊಬೇಡ ಸುಮ್ಕಿರಪ್ಪ, ಎಲ್ಲಾರು ಒಳ್ಳೆ ಕಡೆ ನೋಡ್ಬಿಟ್ಟು ಮಾಡೋಕ್ಕಾಯ್ತದೆ, ತಲೆಗಿಡ್ಸ್ಕೊಬೇಡ ಸುಮ್ಕಿರು. ಹ್ಞೂ ಆಯಿತು ಮಾವ. ಸರಿ ಸರಿ ಆಯಿತು. ಏನಪ್ಪ ಇನ್ನೇನು? ಏನೂ ಇಲ್ಲ ಮಾವ, ಅತ್ತೆ ನೋಡಂಗಾಗಿತ್ತು ಅದಕ್ಕೆ ಬಂದಿದ್ದೆ. ಸರಿ ಕಣ ಆಕಾಸು. ಆಕಾಸು, ನಾನು ಹಿಂಗೆ ಅಂತೀನಿ ಅಂತ ಬೇಜಾರು ಮಾಡ್ಕೋಬೇಡ. ಈಗ ಅವಳಿಗೆ ಮದುವೆ ಆಗುತ್ತೆ ಪೂಜನ್ಗೆ, ನೀನು ಹಿಂಗೆ ಬರೋದು ಹೋಗೋದು ನೋಡೋರು ಅಷ್ಟು ನೋಡು, ಎಲ್ಲರೂ ಒಳ್ಳೆ ಕಣ್ಣೇ ಇರಕ್ಕಿಲ್ಲ, ಎಲ್ಲರೂ ಒಳ್ಳೆ ಮನಸ್ಸು ಇರಕ್ಕಿಲ್ಲ, ತಪ್ಪು ತಿಳ್ಕೊತಾರೆ. ಅದಕ್ಕೆ ಕಣಪ್ಪ ಬೇಜಾರು ಮಾಡ್ಕೊಬೇಡ, ನಮ್ಮ ಮಾವ ಹಿಂಗೆ ಅಂತಲ್ಲ ಅಂದ್ಬಿಟ್ಟು ಸುಮ್ಮನೆ ಯಾಕೆ ಸಮಸ್ಯೆಗಳನ್ನ ಮೈಮೆ ಕೇಳ್ಕೊಳ್ಳೋದು ಅಂತ. ಮಾವ ಏನು ಹೇಳ್ತಾ ಇದ್ದೀರಿ ಮಾವ? ಪೂಜಾ ಒಳಗೆ ಹೋಗವ, ಕಾಫಿ ಮಾಡು.
ಹ್ಞೂ ಅಪ್ಪ ಆಯಿತು ಸರಿ. ಹ್ಞೂ ಅಪ್ಪ ಆಯಿತು.
ಮಾವ ಏನು ಹೇಳಿದ್ರಲ್ಲ ನೋಡಕ್ಕಾಸು, ನೀನು ಹಿಂಗೆ ಬರೋದು ಪದೇ ಪದೇ ಇವೆಲ್ಲ ಸರಿ ನೋಡಿದವರು ತಪ್ಪು ತಿಳ್ಕೊತಾರೆ ಆಯ್ತಪ್ಪ. ಅವಳು ಮದುವೆ ಫಿಕ್ಸ್ ಆಗಿರೋದು, ಸುಮ್ಮನೆ ಅವಳ ಜೀವನಕ್ಕೆ ಯಾವುದೇ ಥರದ ತೊಂದರೆ ಆಗ್ಬಾರ್ದು ನೋಡು, ಅದಕ್ಕೋಸ್ಕರ ನಾನು ಹೇಳ್ತೇವ್ನಿ. ನೀನು ಪದೇ ಪದೇ ಹಿಂಗೆಲ್ಲ ಬರೋದು ನಮ್ಗೆ ಇಷ್ಟ ಆಗಿಲ್ಲ ಕಣ್ಮಗ.
ನಿಮ್ಮ ಅತ್ತೆ ನೋಡೋಕೆ ಬರಬೇಕು, ಬೇಡ ಅಂತ ಹೇಳಕ್ಕಿಲ್ಲ. ಹೊಸಿ ಮದುವೆ ಗಂಟವ ಜಾಸ್ತಿ ಬರೋಕೆ ಹೋಗ್ಬೇಡ. ಆಮೇಲೆ ಬೇಕಾದ್ರೆ ಬಂದು ನೀನು ಇಲ್ಲೇ ಇತ್ಕೋ. ನಾವು ಬೇಡ ಅಂದವ, ನಮ್ಗೆ ಇನ್ಯಾರಿದ್ದರು? ನೀನು ನನ್ನ ಗಂಡು ಮಗ ಅನ್ಕೊಂಡು ನಾವು ಇಲ್ಲೇ ಇತ್ಕೋಬೇಕಾರೆ ನಮಗೂ ಒಂದು ಆಸರೆ ಆಯ್ತದೆ ಮಗ. ಅಲ್ಲಿ ಗಂಟ ಬರ್ಬೇಡಕನ್ ಮಗ, ತಪ್ಪು ತಿಳ್ಕೊಬೇಡ. ನೋಡು ಜನಗಳು ಈಗ ನೋಡು, ನೀನೇ ಈಗ ಯಾವ್ಯಾವ ಥರದಲ್ಲಿ ಇದಾಯ್ತು ಅಂತ ನಿಕ್ಕಿತಂದು. ಹಂಗಾದ್ ಯಾಕೆ ಬೇಕು ಅವೆಲ್ಲ? ಸರಿ ಬರೋಕಿಲ್ಲ ಮಗ. ಒಂದು ಹುಡುಗಿರತ್ತಕ್ಕೆ ಇನ್ನೊಂದು ಹುಡುಗ ಬರೋದು ಅಷ್ಟು ಸರಿಯಿಲ್ಲ ಮಗ. ಅದಕ್ಕೆ ಹೇಳ್ತಿರೋದು ನಾನು. ಹಾಂ, ಸರಿ ಬಿಡಿ ಮಾವ, ಆಯಿತು ಬಿಡಿ. ಬರೋಕಿಲ್ಲ ಇನ್ನು ಯಾವತ್ತೂ. ತಪ್ಪು ತಿಳ್ಕೊಬೇಡ ಕಣಕಾಸು. ಹಿಂಗಂದ್ರಲ್ಲ ಅಂದ್ಬಿಟ್ಟು ಹೆಣ್ಮಕ್ಳನ್ನ ಮನೇಲಿ ಇರ್ಸ್ಕೊಳ್ಳೋದು ಒಂದೇ, ಸರ್ಗಲಿ ಬೆಂಕಿ ಕಟ್ಕೊಂಡು ತಿರ್ಗೋದು ಒಂದೇ. ನಿನಗೆ ಗೊತ್ತಲ್ವಾ ಇವತ್ತಿನ ಪ್ರಪಂಚ ಯಾವ ಥರ ಅದೇ ಅಂದ್ಬಿಟ್ಟು. ನೋಡ್ದೆಲ್ಲನೂ ಕೆಟ್ಟ ದೃಷ್ಟಿ ನೋಡೋಂಥ ಜನಗಳಿಗೆ ಜಾಸ್ತಿ. ಅದರಿಂದ ಕಣಪ್ಪ, ಏನೋ ನನ್ನ ಮಗಳು ಕಳ್ಕೊಂಡಿದ್ದು ಸತ್ತೋಗೋಳೆ ಅಂತ ಅನ್ಕೊಂಡಳು, ಬದುಕು ಬಂದು ಇವತ್ತು ನಮಗೆ ನೆಮ್ಮದಿ ಕೊಡ್ತಾವಳೆ. ನನ್ನ ಮಗಳು ಭಾಳ ನೆಮ್ಮದಿ ಕೊಟ್ಟಳು ನನಗೆ ನಿಜವಾಗ್ಲೂ. ಆ ನೆಮ್ಮದಿ ಕಳ್ಕೊಳಕ್ಕೆ ನಾನು ಇಷ್ಟಪಡೋಕ್ಕಿಲ್ಲ. ನನ್ನ ಮಗಳು ಚೆನ್ನಾಗಿರ್ಬೇಕು ಅನ್ನೋದೇ ನನ್ನ ಆಸೆ ಕಣಪ್ಪ. ಎಲ್ಲ ತಂದೆ ತಾಯಿ ಆಸೆ ಪಡೋಂಗೆ ನಾನು ಆಸೆ ಪಡ್ತೇನೆ. ದಯವಿಟ್ಟು ಕನಕಾಸು, ನೀನು ತಪ್ಪು ತಿಳ್ಕೊಬೇಡ. ನೀನು ಎಂತ ಒಳ್ಳೆ ಹುಡುಗ ಅಂತ ನಮ್ಗೆ ಗೊತ್ತು. ನೀನು ಆ ಥರದ ಹುಡುಗಲ್ಲ ಅಂತ ನನಗೆ ಗೊತ್ತು, ಆಯಿತಾ? ಹಂಗೆ ಅನ್ಕೊಂಡು ನೀನು ಪದೇ ಪದೇ ಇಲ್ಲಿ ಬರೋದು, ಯಾರನ್ನು ನೋಡಿದವ್ರು ಹುಡುಗನ ಮನೆಗೆ ಹೇಳೋದು ಅವೆಲ್ಲ ಸರಿಯಿಲ್ಲ. ಮುಂದೆ ಜೀವನದಲ್ಲೂ ಅದು ಕಷ್ಟ ಆಯ್ತದೆ ಕಣಪ್ಪ. ಬೇಜಾರು ಮಾಡ್ಕೊಬೇಡ. ಹಿಂಗೆ ಅನ್ನಲ್ಲ ನಮ್ಮ ಮಾವ ಅಂತ. ತಪ್ಪಾಗಿರ್ಬೇಕಾದ್ರೆ ಡೈರೆಕ್ಟಾಗಿ ಬೋದ್ಬಿಡು, ಇದು ಯಾಕೆ ಮಾವ ಹಿಂಗೆ ಅಂದಿರಿ ಅಂತ. ಪ್ಲೀಸ್ ಕಣಪ್ಪ. ಅಯ್ಯೋ ಮಾವ, ಯಾಕೆ ಮಾವ ಇಷ್ಟೊಂದು ಕೇಳ್ಕೊಬೇಕಾ? ಸರಿ ಬಿಡಿ ಮಾವ. ನೋಡಿ, ಇನ್ನು ಯಾವತ್ತೂ ನಾನು ನಿಮ್ಮ ಮನೆಗೆ ಬರೋಕ್ಕಿಲ್ಲ, ಸರಿಯಾ? ನೀವೇನು ಬೇಜಾರು ಮಾಡ್ಕೊಬೇಡಿ ಕಣ್ಮವ. ನಾನೀಗ ಬರಬೇಕು ಅಂತ ಬಂದಿಲ್ಲ, ಯಾಕೋ ಬಂದೆ. ಇನ್ನು ಬರೋಕ್ಕಿಲ್ಲ ಮಾವ, ಇನ್ನು ಬರೋಕ್ಕಿಲ್ಲ ಬಿಡಿ. ನಿಮ್ಗೆ ಯಾವುದೇ ಥರದ ನಾನು ತೊಂದರೆ ಕೊಡೋಕ್ಕಿಲ್ಲ. ಇನ್ನು ಬರೋಕ್ಕಿಲ್ಲ ಮಾವ. ಸರಿ ಮಾವ, ಆಯಿತು, ನಾನು ಹೊರಡ್ತೀನಿ ಮತ್ತೆ. ಇರಪ್ಪ, ಕಾಫಿ ಕೊಡ್ಕೊಂಡು ಹೋಗಿರು. ಬೇಡ ಮಾವ, ಹೊಟ್ಟೆ ತುಂಬ್ಕೊಂಡಂಗಾಯ್ತು. ಕಾಫಿ, ಟೀ, ಊಟ ಎಲ್ಲನೂ ಒಟ್ಟಿಗೆ ಮಾಡ್ದಂಗಾಯ್ತು ಮಾವ. ಬರ್ತೀನಿ ಮಾವ. ಆಕಾಸು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.